ಇದು ಡಿಸ್ಕಷನ್ ಮಾಡಿದ್ರೆ ಪರಿಹಾರ ಆಗಲ್ಲ, ಇದು ಏಕಾಂತವಾಗಿ ಸ್ವಂತ ಬುದ್ಧಿಯಿಂದಲೇ ಮಾಡ್ಬೇಕು ಇದನ್ನ ಅಂತ ಒಂದು ಕುತ್ಕೊಂಡು ಮಾತಾಡಿದೆ.
ಹ್ಮ್ ಹ್ಮ್
ನನಗೆಲ್ಲ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿದಾಗ ಎಲ್ಲರೂ ಕೇಳ್ತಾವ್ರೆ ಮನು ಹಿಂಗಾಯ್ತಲ್ಲ ಹಿಂಗಾಯ್ತಲ್ಲ. ನಾನು ಹೇಳಿದ್ದೆ, ಒಂದು ಬರ್ತಡೆ ಇಲ್ಲ ಹೊಸ ವರ್ಷ, ಅಷ್ಟರೊಳಗೆ ಕ್ಲಿಯರ್ ಮಾಡಿ ಇನ್ನೊಂದು ಸಿನಿಮಾ ಅನೌನ್ಸ್ ಮಾಡಿಸ್ತೀನಿ, ತಲೆನೇ ಕೆಡಿಸ್ಕೊಬೇಡಿ, ಯಾರು ಏನು ಹೇಳಿದ್ರು ಸುಮ್ಮನೆ ಹ್ಞೂ ಅನ್ನಿ, ಮತ್ತೆ ರೆಕಾರ್ಡ್ ಮಾಡ್ಬಿಡ್ತಾರೆ, ಹುಷಾರು, ಮತ್ತೆ ನಾನು ತಗ್ಲಾಕ್ಸ್ಬೇಡಿ. ಈಗ ಯಾರೋ ಫೋನ್ ಮಾಡಿದ್ರೆ ಹ್ಞೂ ಆ ಅಂತೀನಿ ಅಷ್ಟೇ.
ಓಕೆ,
ಅವರ ಒತ್ತು ಮಾತು ಬಂದ್ರೆ ನಾನು ಒಂದೇ ಮಾತಾಡೋದು, ಅಷ್ಟು ಭಯ ಆಗುತ್ತೆ ನೀವು ಮಾತಾಡೋಕ್ಕೆ.
ತುಂಬಾ ಕಲ್ತು ಬಿಟ್ಟಿದ್ದೀರಿ ಮನು.
ಕಲ್ತಿದ್ದೀನಿ.
ಯಾರು ಎಲ್ಲಿ ಕೂತ್ ಯಾರು ರೆಕಾರ್ಡ್ ಮಾಡ್ಕೋತಿರೋ ಗೊತ್ತಿಲ್ಲ ನಿಮ್ಗೆ.
ಹೌದು, ಅಯ್ಯೋ ಸರ್ ಭಯ ಆಗುತ್ತೆ ಸರ್. ಬಟ್ ನಾವು ನಾವು ಕರೆಕ್ಟಾಗಿದ್ರೆ ಎಲ್ಲಾರ ಮಾಡಿ ಕೇಳಿ ಅನ್ಸ್ಬಿಡುತ್ತೆ. ಏನಾರ ಒಂದು ಎತ್ತು ಕೊಟ್ಬಿಡ್ತಾರಲ್ಲ, ಆಗ ನಮ್ಮ ಬಾಯಿ ನಿಲ್ಲಲ್ಲ, ನಾವು ಒಳ್ಳೆಯವ್ರು ಬೇರೆ, ಟಕ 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 ಮಾತಾಡ್ಬಿಡ್ತೀವಿ.
ಬಟ್ ಅನ್ನಿಸ್ತಾ ಆಡಿಯೋ ಶಿವಣ್ಣನ ಬಗ್ಗೆ ಮಾತಾಡಿದ್ದು, ಬೇರೆ ಬೇರೆ ಬಗ್ಗೆ ಮಾತಾಡಿದಾಗ ಆ, ಹೌದು ಇದು ನಂದೇ ಅಂತ ನಿಮ್ಗೆ ಅನ್ನಿಸ್ತಾ?
ಸ್ಟಾರ್ಟಿಂಗ್ ನನ್ಗೆ ಅನ್ಸಿರ್ಲಿಲ್ಲ, ಏನೋ ಮಾಡಿರ್ತಾರೆ ಇವ್ರು ಗಿಮಿಕ್ಕು ಪಕ್ಕ, ಏನೋ ಈ ಸಿನಿಮಾ ಯಾಕಂದ್ರೆ ಇದು ಕೊಟ್ಟು ಕೇಸ್ ಇದಕ್ಕೋಸ್ಕರ ಏನೋ ಒಂದು ಗಿಮಿಕ್ ಮಾಡಿರ್ತಾರೆ ಅಂತ ಅನ್ಕೊಂಡೆ.
ಹಾ. ಹ್ಮ್
ಯಾಕಂದ್ರೆ ಇವಳಿಗಿಂತ ಜೊತೆಲಿರೋರೆಲ್ಲ ಪಕ್ಕ ಪಕ್ಕ ಕ್ರಿಮಿನಲ್ ಇದ್ದಾರೆ, ಪಕ್ಕ ಮಾಡಿರ್ತಾರೆ ಹುಡುಗಿ ಮುಂದಿಟ್ಟು ಅಂತ ಅನ್ಕೊಂಡಿದ್ದೆ.
ಹಾ ಹಾ.
ಕೊನೆಗೆ ನಾನು ಆಚೆ ಬಂದಾಗ ಇದು ಯಾವಾಗ ಮಾತಾಡಿದೆ, ಏನು ಕತೆ, ಯಾವಾಗ ಹೋಗಿದೆ ಅಂತ ಅವ್ರ ವಾಯ್ಸ್ ಪೂರ್ತಿ ಆಡಿಯೋಬಿಟ್ರಲ್ಲ, ಆ ಕನ್ಫರ್ಮ್ ಆಯ್ತು, ಓ ಇದು ಅವ್ರ ಮನೆಗೆ ಹೋಗಿದ್ದು, ಹೇಳಿದ್ಲು ನನಗೆ ಒಂದ್ಸತಿ ಹಿಂಟ್ ಕೊಟ್ಟಿದ್ಲು ಹಿಂಗಾಗಿದೆ ಅಂತ.
ಹಾ.
ಬೆಳಗ್ಗೆ ಎಂಟು ಗಂಟೆಗೆ ಅವ್ರ ಮನೇಲಿಂದ ಎದ್ದು ಬಂದಿದ್ದು ಆಚೆಗೆ.